ಪರಿಚಯವನ್ನು ಮಾಡ್ತಾ ಇದ್ದೀನಿ. ಸೊ SSLC first FA ಅಂದರೆ ಮೊದಲ ಸಾಧನಾ ಪರೀಕ್ಷೆ, ಮೊದಲ ರಚನಾತ್ಮಕ ಪರೀಕ್ಷೆ ಅಂತಾರೆ. ಅದು ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯಲ್ಲಿ ನಾನು ಸೊ ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಇದೆ, ಕೀ ಆನ್ಸರ್ಸ್ಗಳನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ದಾಖಲೆಗಳ ಅವಶ್ಯಕತೆ ಇದೆಯೋ ಅವರು, ಸೊ ನನ್ನ ನಂಬರ್ ಇದೆ 9964050759 ಅಂತಕ್ಕಂಥದ್ದು, 9964050759. ಸೊ ಈ ನಂಬರ್ಗೆ ತಾವೇನು ಮಾಡ್ಬೋದು, ಮೆಸೇಜ್ಗಳನ್ನು ಮಾಡಿ ಈ question paper, blue print, key ಆನ್ಸರ್ಸ್ಗಳನ್ನು ತೊಗೊಳ್ಬೋದು. ಬೇರೆ ಎಲ್ಲ ದಾಖಲೆಗಳು ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಮಗೆ ಸಿಗ್ತದೆ. ಆಲ್ರೆಡಿ 8thದ್ದು FA 1 2, 9thದ್ದು FA 1 2 ಮತ್ತು 10thದ್ದು FA 1 2 ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು 2024-25ರಲ್ಲಿ ಇಲಾಖೆಯವರು ಏನೋ ಒಂದು ಪಾಠ ಹಂಚಿಕೆ ಮಾಡಿದಾರಲ್ಲ, ಅದರದ ಆಧಾರದ ಮೇಲೆ ನಾವು ಕ್ವಶನ್ ಪೇಪರ್ಸ್ಗಳನ್ನು ಡಿಸೈನ್ ಮಾಡಿದ್ದೀವಿ. ಫುಲ್ಲಿ ಹೊಸದಿದೆ. ಸೊ ಅವುಗಳನ್ನು ನೋಡಿ ಆಸಕ್ತರವರು ತಗೊಳ್ಬೋದು. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ ಪತ್ರಿಕಾ ಆಧಾರ ಪತ್ರ. ಸೊ ಇದು question paper blue print. Already ಇಷ್ಟು 7 ಪಾಠಗಳನ್ನು ಇಲಾಖೆಯವರಿಗೆ ಕೊಟ್ಟಿದ್ರು. ಮಾತೃಭೂಮಿಗೆ 3 ಅಂಕ ವೇಟೇಜ್ ಮಾಡಿದ್ದೀವಿ. ಕಾಶ್ಮೀರಿ ಸೇ ಪಾಠಕ್ಕೆ 3, ಗಿಲ್ಲುಗೆ 3, ಅಭಿನವ ಮನುಷ್ಯಕ್ಕೆ 3, ಮೇರಾ ಬಚ್ಪನ್ ಪಾಠಕ್ಕೆ 3, ಪ್ರೇರಣಾರ್ಥಕ ಕ್ರಿಯಾಕ್ಕೆ 1 ಅಂಕ ಮತ್ತು ಪತ್ರಲೇಖನಕ್ಕೆ 4 ಅಂಕ. ಒಟ್ಟಾರೆ 100% ವೇಟೇಜ್ ಇದೆ. 20 ಅಂಕಗಳನ್ನು ಕೊಟ್ಟಿದ್ದೀವಿ. ಎರಡನೇ ವಿಭಜನೆ ಉದ್ದೇಶ ಆಧಾರಿತ ಅಂಕ ವಿಭಜನೆ. ಸ್ಮರಣೆ ವಿಭಾಗಕ್ಕೆ 6 ಅಂಕ, ಸಮಜ್ನಾಕ್ಕೆ 6, ಅಭಿವ್ಯಕ್ತಿಗೆ 6, ಪ್ರಶಂಸಾ ಮಾಡಲಿಕ್ಕೆ 2, ಒಟ್ಟಾರೆ 20 ಅಂಕ. ಪ್ರಶ್ನೆ ಸ್ವರೂಪ ಪರ್ ಆಧಾರಿತ ಅಂಕ ವಿತರಣೆ ಅಂತ ಕೇಳಿದ್ದಾರೆ. ಸೊ ಒಟ್ಟಾರೆ ಇರ್ತಕ್ಕಂಥ ವಸ್ತುನಿಷ್ಠ 5 ಪ್ರಶ್ನೆಗಳು, ಲಘು ಉತ್ತರವನ್ನು ಬಯಸ್ತಕ್ಕಂಥ 11 ಅಂಕದ ಪ್ರಶ್ನೆಗಳು, ದೀರ್ಘ ಉತ್ತರವನ್ನು ಬಯಸ್ತಕ್ಕಂಥ 4 ಅಂಕದ ಪ್ರಶ್ನೆಗಳು ಈ ಕ್ವಶನ್ ಪೇಪರಲ್ಲಿ ಇದ್ದಾವೆ. ಇನ್ನು ಕಠಿಣತೆಯ ಮಟ್ಟದಲ್ಲಿ ನೋಡೋದಾದರೆ ಸರಳಕ್ಕೆ 6 ಅಂಕ, ಸಾಧಾರಣದಲ್ಲಿರ್ತಕ್ಕಂಥದ್ದು 10 ಅಂಕ, ಕಠಿಣದಲ್ಲಿರ್ತಕ್ಕಂಥದ್ದು 4 ಅಂಕ, ಒಟ್ಟಾರೆ 20 ಅಂಕ. ಆಮೇಲೆ ಪಾಠದ ವಿಧಗಳ ಆಧಾರಿತದಲ್ಲಿರ್ತಕ್ಕಂಥ ಅಂಕ ವಿಭಜನೆ ನೋಡೋದಾದರೆ ಗದ್ಯಕ್ಕೆ 9 ಅಂಕ, ಪದ್ಯಕ್ಕೆ 6 ಅಂಕ, ಪತ್ರಕ್ಕೆ 4 ಅಂಕ, ವ್ಯಾಕರಣಕ್ಕೆ 1, ಒಟ್ಟಾರೆ 20 ಅಂಕವನ್ನು ನಾವು ವೇಟೇಜನ್ನು ಇಟ್ಟಿದ್ದೀವಿ. ಇಷ್ಟು ಉದ್ದೇಶ ಇತ್ತು. ಸೊ ಎಕ್ಸೆಲ್ ಸೀಟಲ್ಲಿ ಒಂದು ಆಧಾರ ಪತ್ರಿಕೆಯನ್ನು ನೀಲನಕ್ಷೆ ಇದೆ, ಅದನ್ನು ಕೂಡ ನಾನು ನಿಮಗೆ ಏನು ಮಾಡ್ತೀನಿ, ಅಟ್ಯಾಚ್ ಆಗಿ ಕೊಟ್ಟಿರ್ತೀನಿ. ಇನ್ನು ಕ್ವಶನ್ ಪೇಪರ್ ನೋಡೋಣ. प्रथम रचनात्मक आकलन 2024-25, कक्षा 10, विषय तृतीय भाषा हिंदी, समय 60 मिनट, अंक 20। मुख्य प्रश्न 1, सही विकल्प चुनकर संकेताक्षर सहित लिखिए। प्रश्न 1, निम्नलिखित शब्द में से प्रथम प्रेरणार्थक क्रियारूप है। ऑप्शन ए कर, ऑप्शन बी करना, ऑप्शन सी कराना, ऑप्शन डी करवाना। सही उत्तर होगा ऑप्शन सी कराना is the right answer. Question number main question second, अनुरूपता लिखिए। क्वेश्चन नंबर 2, मातृभूमि भगवती चरण वर्मा अभिनव मनुष्य dash. So the answer is Ramdhari Shiv Dinkar is the right answer. Question number third one, Ramananda Shastri, Pakshi Lakshmana Shastri, Abdul Kalam dash. So ಸರಿಯಾದ ಉತ್ತರ ಬಂದ್ಬಿಟ್ಟು ಜೈನುಲ್ ಆಬ್ದೀನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 3ರಲ್ಲಿ ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಎರಡು ಪ್ರಶ್ನೆಗಳು, ಒಂದೊಂದಕ್ಕೆ ಒಂದಂಕ, ಒಟ್ಟಾರೆ 2 ಅಂಕ. ಪ್ರಶ್ನೆ 4, ಭಾರತ್ ಕೆ ಖೇತ್ ಕೈಸೆ ಹೇ ಅಂತ ಕೇಳಿದ್ದಾರೆ. ಸೊ the right answer Bharat K ಖೇತ್ ಹರೆ ಬರೆ ಅವ್ರ ಸುಹಾನಿ ಹೇ ಅಂತ ಬರಿಬೇಕು. ಸೊ ಬರೆದ್ರೆ ಒಂದಂಕ ಕಂಪ್ಲೀಟ್ ಆಗಿ ಕೊಡ್ತಾವ್ರೆ. ಐದನೇ ಪ್ರಶ್ನೆ, ಸ್ವಾದ್ ಮೇ ಸೇಬ್ ಕಿಸಸೆ ಬಡ್ಕರ್ ನಹಿ ಹೇ ಅಂತ ಇದೆ. ಸೊ the answers ನೋಡೋದಾದ್ರೆ ಸ್ವಾದ್ ಮೇ ಸೇಬ್ ಆಮ್ ಸೆ ಬಡ್ಕರ್ ನಹಿ ಹೇ ಅಂತಕ್ಕಂಥದ್ದು ಸರಿ ಉತ್ತರ. Next question number main question third ಅಲ್ಲಿ ನಿಮ್ನಲಿಖಿತ ಪ್ರಶ್ನೋं के उत्तर 2-3 ವಾಕ್ಯೋं में लिखिए. ಒಟ್ಟಾರೆ 4 ಪ್ರಶ್ನೆಗಳು, ತಲಾ ಒಂದಕ್ಕೆ 2 ಅಂಕ, ಒಟ್ಟಾರೆ 8 ಅಂಕ. ಏಳನೇ ಪ್ರಶ್ನೆ, ಮಾತೃಭೂಮಿ ಕಾ ಸ್ವರೂಪ್ ಕೈಸೆ ಸುಶೋಭಿತ್ ಹೇ ಅಂತ ಕೇಳಿದ್ದಾರೆ. ಸೊ ಒಟ್ಟಾರೆ ಆಗಿರ್ತಕ್ಕಂಥ ಉತ್ತರದಲ್ಲಿ ಏನು ಬರಿಬೇಕಂದ್ರೆ ಮಾತೃಭೂಮಿ ಅಪನೆ ಏಕ ಹಾತ್ ಮೇ ನ್ಯಾಯ ಕಾ ಝಂಡಾ और दूसरे में ज्ञान का दीप लिए सबको सही रास्ते पर चलने को प्रेरित कर रही है। उसके हृदय में अनेक महान विभूतियों तथा महात्मा गांधी, बुद्ध और राम का वास है। वह अपनी गोद में पल रहे बच्चों को परस्पर सहयोग से रहने के लिए प्रेरणा दे रही है। ಪ್ರಶ್ನೆ 8, दुकानदार ने लेखक से क्या कहा ಅಂತ ಕೇಳಿದ್ದಾರೆ. ಆನ್ಸರ್ ಇದೆ, दुकानदार ने लेखक से कहा कि बाबूजी बड़े मजेदार सेब आए हैं, खास कश्मीर के, आप ले जाइए, खाकर तबीयत खुश हो जाएगी। क्वेश्चन नंबर 9 1, दिनकर जी के अनुसार मानव का सही परिचय क्या है? आंसर, कवि दिनकर के अनुसार आज मनुष्य ने प्रकृति पर विजय प्राप्त कर ली है, यह उसकी साधना है। पर मानव मानव के बीच स्नेह का बांध बांधना मानव की सिद्धि है। जो मानव दूसरे मानव से प्रेम का रिश्ता जोड़कर आपस की दूरी को मिटाता है, वही मानव कहलाने का अधिकारी होगा। क्वेश्चन नंबर 10, कलाम को जलालुद्दीन ने नई दुनिया का बोध कैसे कराया? Very important answer. Jalaluddin हमेशा कलाम को शिक्षित लोगों के बारे में बताते थे। वे वैज्ञानिक खोजों, समकालीन साहित्य, चिकित्सा विज्ञान की उपलब्धियों के बारे में बताते थे। ज्ञान संबंधी इन जानकारियों से कलाम सीमित दायरे से बाहर निकल पाए और उन्हें नई दुनिया का बोध हुआ ಅಂತಕ್ಕಂಥದ್ದು ಇತ್ತು. ಇಷ್ಟು 2 ಅಂಕದ ಪ್ರಶ್ನೆಗಳ 8 ಇತ್ತು, 4 ಪ್ರಶ್ನೆ 8 ಅಂಕ. ಇನ್ನು ಮುಖ್ಯ ಪ್ರಶ್ನೆ 4ರಲ್ಲಿದೆ, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ 3-4 ವಾಕ್ಯೋं में लिखिए ಅಂತಕ್ಕಂಥದ್ದು ಇದೆ. 3-4 ವಾಕ್ಯದಲ್ಲಿ ಬರಬೇಕು. 10ನೇ ಪ್ರಶ್ನೆ, ಗಿಲ್ಲುಕೆ ಕಾರ್ಯಕಲಾಪಕ್ಕೆ ಬಾರೆ ಮೇ ಲಿಖಿಯೇ ಅಂತಕ್ಕಂಥದ್ದು ಇದೆ. ಸೊ ಏನ್ ಬರಿಬಹುದು ಆಗಿತ್ತಂದ್ರೆ, गिल्लू 2 वर्ष तक उस घर में रहा। वह स्वयं हिलाकर अपने घर में झूलता और अपनी कांच के मनकों सी आंखों से कमरे के भीतर और खिड़की से बाहर न जाने क्या देखता समझता रहता था, परंतु उसकी समझदारी और कार्यकलापों पर सबको आश्चर्य होता था। वह खिड़की की खुली जाली की राह से बाहर चला जाता और दिन भर गिलहरियों के झुंड का नेता बना हर डाल पर उछलता कूदता रहता और ठीक 4 बजे खिड़की से भीतर आकर अपने झूले में झूलने लगा ಅಂತಕ್ಕಂಥದ್ದು ಬರಿಬೇಕಿತ್ತು. ಪ್ರಶ್ನೆ ಪತ್ರಿಕೆ ಲಾಸ್ಟ್ ಭಾಗ ಮುಖ್ಯ ಪ್ರಶ್ನೆ 5 ಮತ್ತು 11ನೇ ಪ್ರಶ್ನೆ. 2 दिन की छुट्टी मांगते हुए प्रधानाध्यापक जी को एक छुट्टी पत्र लिखिए. ಓನ್ಲಿ 1 ಕ್ವಶನ್ಸ್, 4 ಮಾರ್ಕ್ಸ್ ಇದ್ದಾವೆ. ಸೊ ಏನು ಬರಿಬೇಕಾಗಿತ್ತು ಅಂತಂದರೆ, ಇದು ಪತ್ರಿಕಾ ಢಾಂಚ ಇದೆ, ಅಂದರೆ ನಮೂನೆ ಅಂತ ಹೇಳ್ತೀವಿ, ಫಾರ್ಮ್ಯಾಟ್ ಅಂತೀವಿ. ನೀವು ಪ್ರೇಷಕ ಪತ ಮತ್ತು ದಿನಾಂಕ ಬರಿಬೇಕು, ಪತ್ರ ಪಾನೆ ವಾಲೆ ಕಾ ಪತ, ವಿಷಯ ಸಂಬೋಧನ್, ಪತ್ರಕ ಕಲೇವರ್ ಮತ್ತು ಸಮಾಪ್ತಿ. ಇಷ್ಟು ಆಧಾರದ ಮೇಲೆ ನಿಮ್ಗೆ ಏನು ಮಾಡ್ತಾರೆ, 4 ಅಂಕಗಳನ್ನು ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಕೊಡ್ತಾರೆ. ಇಷ್ಟು FA 1ನಲ್ಲಿ ಇರ್ತಕ್ಕಂಥ ಒಂದು ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ನಾನು ಏನು ಮಾಡಿದ್ದೀನಿ, ಆ್ಯಸ್ ಪರ್ ನ್ಯೂ ಸಿಲೆಬಸ್ದ ಮೇಲೆ ಇರ್ತಕ್ಕಂಥದ್ದನ್ನೇ ಕೊಟ್ಟಿದ್ದೀನಿ. ಯಾರಿಗೆಲ್ಲ ಅವಶ್ಯಕತೆ ಇದೆಯಲ್ಲ ಅವರು ಈ ನಂಬರ್ಗೆ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ಗಳನ್ನು ಮಾಡೋದ್ರ ಮೂಲಕ ಈ ವಿಡಿಯೋಗಳ PDFನ್ನು ತಗೊಳ್ಬಹುದು ಅಂತ ಹೇಳ್ತಾ, ಸೊ ನಾನು ಸಿಗ್ತೀನಿ ಮತ್ತೆ ಹೊಸದಾಗಿರ್ತಕ್ಕಂಥ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋನ ವೀಕ್ಷಿಸಿದ್ದೀರಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದು.